ತಪ್ಪಿತಸ್ಥರನ್ನು ಶಿಕ್ಷಿಸುವಂತಹದ್ದು ಅದು ತಪ್ಪಲ್ಲ. ಆದರೆ ಇಂತಹ ಸಮಯ ಸಂದರ್ಭಗಳಲ್ಲಿ ಈ ಘಟನೆ ನಡೀತಾ ಇರುವಂತಹದ್ದು ಇದು ತಪ್ಪು ಸಂದೇಶ ಕೊಡ್ತಾ ಇದೆ. ಹಾಗಾಗಿ ಈ ಬಗ್ಗೆ ಸರ್ಕಾರ ಜಾಗೃತವಾಗಿರಬೇಕು ಅಂತ ನಮ್ಮ ಮನಸ್ಸಿಗೆ.
ಆಶ್ರಮಕ್ಕೆ ಭೇಟಿ ಕೊಟ್ರಿ.
ಶ್ರೀ
ಗುರುಗಳ, ಅದಕ್ಕಿಂತ ಮುಂಚೆ ಈ ಥರ ಒಂದು ಹೇಳ್ಬಿಡಿ. ಈಗ ಕೆಲವರು ಸಚಿವರು, ಕೆಲ ಶಾಸಕರು ಏನು ಹೇಳ್ತಾ ಇದ್ದಾರೆ, ನಾವೆಲ್ಲ ಸಂಗ್ರಹ ಮಾಡಿ ದುಡ್ಡು ಕೊಟ್ಟಿದ್ವಿ, ನಮ್ಗೆ ಆಹ್ವಾನ ಸಿಕ್ಕಿಲ್ಲ. ಜಗದೀಶ್ ಶೆಟ್ಟರ್ ಹೇಳಿದಾರೆ, ನಾವು 10 ಕೋಟಿ ನಾನು ಸಂಗ್ರಹ ಮಾಡಿ ಕೊಟ್ಟೆ, ನನಗೂ ಆಹ್ವಾನ ಬಂದಿಲ್ಲ. ಲಕ್ಷ್ಮಣ ಸವದಿ ಹೇಳಿದ್ದಾರೆ, ನಾನು 10 ಲಕ್ಷ ಕೊಟ್ಟಿದ್ದೀನಿ, ನನಗೂ ಆಹ್ವಾನ ಬಂದಿಲ್ಲ ಅಂತ.
ಖಂಡಿತವಾಗಿಯೂ
ಇದಷ್ಟೇ.
ದೊಡ್ಡ ಮೊತ್ತದ ದೇಣಿಗೆ ನೀಡಿದವರು ತುಂಬ ಮಂದಿ ಇದ್ದಾರೆ. ಅಷ್ಟು ಮಂದಿಯನ್ನು ಕರೆದು ಅಲ್ಲಿ ಕೂಡಿಸುವ ವ್ಯವಸ್ಥೆ ಇಲ್ಲ. ಹಾಗಾಗಿ ಪ್ರತಿನಿಧಿತ್ವೇನ ಕೆಲವರನ್ನು ಕರೆದಾಗ ಮಾತ್ರ ಆ ಕಾರ್ಯಕ್ರಮದಲ್ಲಿ ನಡೆಸುವುದು ಸಾಧ್ಯವಾಗತ್ತೆ. ಆ ದಿವಸ ಬರ್ಲಿಕ್ಕಾಗೋದಿಲ್ಲ ಅಷ್ಟೇ ಹೊರತು ಮುಂದಿನ ದಿವಸಗಳಲ್ಲಿ ಎಲ್ಲರಿಗೂ ಕೂಡ ಮುಕ್ತ ಅವಕಾಶ ಇದೆ. ಅಷ್ಟೇ ಅಲ್ಲದೆ ಈ ವಿಶ್ವ ಹಿಂದೂ ಪರಿಷತ್ತಿನ ಹಿರಿಯ ಸದಸ್ಯರು ಕೂಡ, ಹಿರಿಯ ಹಿರಿಯ ಸದಸ್ಯರು ಕೂಡ ಇಲ್ಲಿಂದ ಹೋಗಿರತಕ್ಕಂತಹ ಆ ಸಂದೇಶ, ಈಗ ಯಾರು ಬರಬೇಡಿ, ಈಗ ಯಾರು ಬರಬೇಡಿ, ಮುಂದಿನ ದಿವಸಗಳಲ್ಲಿ ಬನ್ನಿ.
ಈಗ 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 ಸಿಎಂ ಸಿದ್ದರಾಮಯ್ಯ ಅವರ ಪುತ್ರ
ಅಲ್ಲ, ಈಗ ಅಪಸ್ವರ ಹೇಳ್ತಾ ಇದ್ದಾರೆ.
ಗುರುಗಳ ಹಿಂದೂ ರಾಷ್ಟ್ರ
ಯತೀಂದ್ರ ಒಂದು ಮಾತು ಹೇಳಿದ್ದಾರೆ, ಹಿಂದೂ ರಾಷ್ಟ್ರ ಆದ್ರೆ ಅದು ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನದ ಅರಾಜಕತೆ ಆಗತ್ತೆ ಅನ್ನೋ ಮಾತು ಹೇಳಿದ್ದಾರೆ. ಏನ್ ಹೇಳ್ತಾರೆ?
ಪ್ರಾಯಶಃ ಅಂತಹ ಸಿದ್ಧತೆ ಯಾರು ನಡೆಸ್ತಾ ಇದ್ದಾರೆ ಏನವರು.
CM ಅವರು
ಬಿಜೆಪಿ ಮತ್ತು RSSನವರು ಹಿಂದೂ ರಾಷ್ಟ್ರ ಮಾಡಿದ್ದಾರೆ,
ಹಿಂದೂ ರಾಷ್ಟ್ರ ಮಾಡಿದರೆ ಇದನ್ನು ಪಾಕಿಸ್ತಾನದ ನಾವು ಮಾಡ್ತೇವೆ ಅಂತ ಯಾರು ಸಿದ್ಧತೆ ನಡೆಸ್ತಾ ಇದ್ದಾರೆ ಏನೋ, ಅಂತ ಸಿದ್ಧತೆ ನಡೀತಾ ಇದೆ ಅಂತ ಮುನ್ಸೂಚನೆ ಕೊಡ್ತಾ ಇದ್ದಾರೆ ಅವರು.
ದಿವಾಳಿ ಆಗುತ್ತೆ, ಪಾಕಿಸ್ತಾನ ಥರ
ಇದರಿಂದ ಆಗೋದಿಲ್ಲ,
ಅವ್ರ ಹೇಳಿಕೆ ಸರಿಯಲ್ಲ ಅಂತೀರಿ.
ಖಂಡಿತ ಸರಿಯಲ್ಲ. ಈ ದೇಶ ಹಿಂದೂ ರಾಷ್ಟ್ರವಾಗಿಯೇ ಇದ್ದದ್ದು. ಹಿಂದೂ ರಾಷ್ಟ್ರವಾಗಿರುವ ಹೊತ್ತಿಗೇನೆ ಇದು ಎಲ್ಲರಿಗೂ ಕೂಡ ತೆರೆದುಕೊಂಡಿರುವಂತಹದ್ದು. ಇದು ಎಲ್ಲರಿಗೂ ಕೂಡ ಯಾವ ಜಾತಿ, ಧರ್ಮ, ಪಂಥ, ಪಂಗಡಗಳಿಗೆ ಮೀಸಲಿಡದೆ ಎಲ್ಲರನ್ನು ಕೂಡ ಅಪ್ಪಿಕೊಂಡಂತಹ, ಒಪ್ಪಿಕೊಂಡಂತಹ ದೇಶ ಇದು ನಮ್ಮ ಹಿಂದೂ ರಾಷ್ಟ್ರ.
ಈಗ BK Hariprasad ಅವರು ಹೇಳ್ತಾ ಇದ್ದಾರೆ, ಮತ್ತೆ ಗೋಧ್ರಾ ಅಂತ ಹತ್ಯಾಕಾಂಡ ನಡೀಬಹುದು, ಮರುಕಳಿಸ್ಬೋದು.
ಮರುಕಳಿಸ್ಬೋದು ಆ ರೀತಿ.
ಹಾಗಿದ್ರೆ ರಾಮ ಮಂದಿರಕ್ಕೆ ಯಾರು ಹೊರಟಿದ್ದಾರೆ ಅವ್ರಿಗೆ ಹೆದರಿಸುವಂತ ಕಾರ್ಯನೋ ಅಥವಾ ನಿಜವಾಗ್ಲೂ ಕೂಡ ನಡೀತಂತ ಅವ್ರಿಗೆ ಏನೋ ಇನ್ಫಾರ್ಮೇಶನ್ ಇದೆ? ನಾನು
ಇಷ್ಟೇ. ಅವರು ಯಾಕೆ ನೇರವಾಗಿ ಹೋಗಿ ಇಲಾಖೆಗೆ ಆ ಮಾಹಿತಿಗಳನ್ನು ನೀಡ್ತಾ ಇಲ್ಲ? ಯಾರನ್ನು ರಕ್ಷಣೆ ಮಾಡ್ತಾ ಇದ್ದಾರೆ? ಅಂದರೆ ಇಂತಹ ವಿಧ್ವಂಸ ಕೃತ್ಯಗಳನ್ನು ಮಾಡಲಿಕ್ಕೆ ಯಾರು ಹೊರಟಿದ್ದಾರೆ, ನಮ್ಮ ಹತ್ರ ಕೇಳಿದರೆ ಹೇಳ್ತೇವೆ ಅಂತಂದರೆ ಕೇಳಿದ್ರೆ ಮಾತ್ರ ಇಲ್ಲ ಅಂತ ಹೇಳಿದರೆ ಅವರಿಂದ ಆ ವಿಧ್ವಂಸ ಕೃತ್ಯ ನಡೆಯಲಿ ಅಂತ ಅಂದ ಹಾಗಾಯಿತು. ಹಾಗಾದರೆ ಯಾರು ರಕ್ಷಣೆ ಮಾಡ್ತಾ ಇದ್ದಾರೆ? ಪ್ರಜೆಗಳೇ ರಕ್ಷಣೆ ಮಾಡ್ತಾ ಇದ್ದಾರೋ ಅಥವಾ ವಿಧ್ವಂಸ ಕೃತ್ಯವನ್ನು ನಡೆಸಲಿಕ್ಕೆ ಹೊರಟವರನ್ನು ರಕ್ಷಣೆ ಮಾಡ್ತಾ ಇದ್ದಾರೋ? ಒಂದು ಜವಾಬ್ದಾರಿ ಸ್ಥಾನದಲ್ಲಿರುವವರು, ಯಾರೋ ಏನೋ ಅಂದರು ಅಲ್ಲ, ಜವಾಬ್ದಾರಿ ಸ್ಥಾನದಲ್ಲಿರುವವರು ಇಂತಹ ಮಾತುಗಳನ್ನು ಆಡಬಾರದು ಅಂತ ಇದ್ದಾರೆ ಅಂತಂದರೆ ಇವಾಗ ಏನು ಮಾಡ್ತಾ ಇದ್ದಾರೆ? ಈಗ ಎಲ್ಲರಿಗೂ ಜಗತ್ತಿನಲ್ಲಿ ಭಯ ಹುಟ್ಟುಬಿಡ್ತು ಅಂದರೆ ಇವಾಗ ಭಯೋತ್ಪಾದಕರು ಯಾರಾದರೂ ನೀವು ಹೇಳಿ, ಈ ಭಯೋತ್ಪಾದಕರಾದದ್ದು ಯಾರು? ಇವರಲ್ಲಿ ಅಂತಹ ಮಾಹಿತಿಗಳಿತ್ತು ಅಂತ ಹೇಳಿದರೆ ಜಗದ ಭಯವನ್ನು ನಿವಾರಣೆ ಮಾಡಲಿಕ್ಕೆ ಕೂಡಲೇ ಇಲಾಖೆಗೆ ಹೋಗಿ ಯಾರಾದರೂ ಸರಿ, ಅವರು ಇವರದ್ದಲ್ಲ, ಯಾರಾದರೂ ಸರಿ ಮಾಡಬೇಕಾದ ಕೆಲಸ. ಅದು ಇಲ್ಲದೆ ಇಂಥ ಮಾತುಗಳನ್ನು ಅಂತ ಇದ್ದಾರೆ ಅಂತಂದರೆ ಆವಾಗ ಸ್ವತಃ ಅವರು ಭಯೋತ್ಪಾದಕರ, ಯಾರು ಮಾಡ್ತಾ ಇದ್ದಾರೋ ಅಂತವರು ಭಯೋತ್ಪಾದಕರಾಗ್ತಾರೆ.
ರಾಮ್ ಭಕ್ತರನ್ನ ಹೆದರಿಸ್ಲಿಕ್ಕೆ ಮಾಡ್ತಾ ಇದಾರೆ ಹಾಗಿದ್ರೆ.
ಅದೇ ಹೇಳಿದಲ್ಲ, ರಾಮ ಭಕ್ತರು ಮಾತ್ರ ಅಲ್ಲ, ಈಗ ರಾಮ ಭಕ್ತರನ್ನು ಹೆದರಿಸುವ ನೆವದಲ್ಲಿ ದೇಶವನ್ನು ಹೆದರಿಸ್ತಾ ಇದ್ದಾರೆ, ಪ್ರಪಂಚವನ್ನು ಹೆದರಿಸ್ತಾ ಇದ್ದಾರೆ. ಯಾಕೆ? ಏನೋ ಒಂದಿಂತ ಘಟನೆ ನಡೆದರೆ ಅದು ಕೇವಲ ರಾಮಭಕ್ತರ ಮೇಲೆ ಆಗೋದಿಲ್ಲ, ಅದರ ಪರಿಣಾಮ ಇಡೀ ದೇಶದ ಮೇಲೆ ಆಗತ್ತೆ. ಹಾಗಾದರೆ ಇವರು ಸ್ವತಃ ತಾವು ಭಯೋತ್ಪಾದಕರಾಗ್ತಾ ಇದ್ದಾರೆ. ಹಾಗೆ ಮಾಡಬಾರ್ದು ಯಾರು ಕೂಡ. ಇದ್ರ ಮಾಹಿತಿ ಇದ್ದರೆ ಕೂಡಲೇ ಹೋಗಿ ಅದರ ಪರಿಹಾರಕ್ಕೆ ಏನು ಮಾಡಬೇಕು ಆ ಕೆಲಸಗಳನ್ನು ಮಾಡಬೇಕು.
ಈ ರಾಮ ಮಂದಿರ ನಿರ್ಮಾಣ ಹೊತ್ತಿಗೆ ಯಾಕಿಂತ ವಿಷಯಗಳನ್ನ ಚರ್ಚೆಗೆ ತರ್ತಾ ಇದಾರಂತೆ ಕಾಂಗ್ರೆಸ್ನವರು? ಇಂಥ ವಿಚಾರಗಳನ್ನ ಬೇರೆ ಬೇರೆ ನಮ್ಮನ್ನ ಕರೆದಿಲ್ಲ, ನಿಮ್ಮನ್ನ ಕರೆದಿಲ್ಲ,
ಅದು ಅವರನ್ನೇ ನೇರವಾಗಿ ಕೇಳಬೇಕಾಗಿರುವಂಥದ್ದು.
ಅಲ್ಲ, ಅಂದ್ರೆ
ಯಾಕೆಂತಂದ್ರೆ ಹೇಳಿ,
ಈ ಉದ್ದೇಶ ಏನಿರ್ಬೋದು ಅಂತ?
ಆಗೋಕ್ಕಿಂತ ಮುಂಚೆನೂ ಕೂಡ ವಿರೋಧ ಮಾಡಿದ್ರು, ರಾಮನೇ ಇಲ್ಲ, ಅದು ಒಂದು ಕಾಲ್ಪನಿಕ ಅಂತ ಈ ರೀತಿ ಎಲ್ಲ ಹೇಳಿಕೆ ಕೊಟ್ಟು ಈಗ ರಾಮ ಮಂದಿರಕ್ಕೆ ಇದಾಗ್ತದೆ, ಶಿಲಾನ್ಯಾಸದ ಆಹ್ವಾನ ಇಲ್ಲ, ಕರೀತಾ ಇಲ್ಲ ಅಂತ.
ಹೌದು, ಆಹ್ವಾನ ಇಲ್ಲ, ಈಗ ನಮಗೆ ಆಹ್ವಾನ ಇಲ್ಲ ಅಂತ ಕೇಳಿದ್ದಾರೆ. ಇದು ವೈರುಧ್ಯ. ಈಗ ಈ ರೀತಿಯ ನಡವಳಿಕೆ ನಿಮ್ಮದು ಯಾಕೆ ಅಂತ ಹೇಳಿಕೊಂಡು ನಾವು ಅವರನ್ನು ನಾವು ಕೇಳ್ತಾ ಇದ್ದೇವೆ.
ರಾಮ ರಾಜಕೀಯ ವಸ್ತುವಾದ ಅನ್ಸಲ್ಲ.
ಇಲ್ಲ ಇಲ್ಲ, ಯಾಕೆ ಅಂತಂದ್ರೆ ಈ ಒಂದು ವ್ಯಾಜ್ಯ ಹುಟ್ಟಿಕೊಂಡದ್ದು ಯಾವಾಗ ಹೇಳಿ? 500 ವರ್ಷಗಳಾದವು. ಸ್ವಾತಂತ್ರ್ಯ ಬಂದು ಎಷ್ಟು ಸಮಯ ಆಯಿತು? 75 ವರ್ಷಗಳು ಸಂದವು. ಬಹು ವರ್ಷಗಳಲ್ಲಿ ಸರ್ಕಾರ ಯಾರು ಮಾಡ್ತಾ ಇದ್ದದ್ದು? ಅವರ ಮುಂದೆ ಇದೇ ವಾಹುಲಿತ್ತು, ಮಾಡಿಕೊಡಿ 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 ಅಂತ ಹೇಳಿಕೊಂಡು. ಹಾಗಿರುವಾಗ ತಾವು ಮಾಡೋದಿಲ್ಲ, ಯಾರು ಮಾಡೋರಿದ್ರೆ ಅಡ್ಡಗಾಲ ಹಾಕ್ತೇವೆ.
ಅಯೋಧ್ಯೆಯಲ್ಲಿ ರಾಮ ಪೂಜೆಗೆ ಅವಕಾಶ ಕೊಟ್ಟಿದ್ದೆ ರಾಜೀವ್ ಗಾಂಧಿ ಅಂತ ಸಚಿವರು ಹೇಳ್ತಾರೆ.
ಆದ್ರಿಂದ ಏನು ಇವಾಗ? ಹಾಗಾದ್ರೆ ರಾಮರಾಜ್ಯವನ್ನು ಮಾಡಿದ್ರಿಂದ ಅಪವಾದ ಅಂತ ಹೇಳಿದ್ರೆ ಅವರು ಹಂಚಿಕೊಳ್ಳಿ ತಯಾರಿದ್ದಾರಾ? ಅದರ ಲಾಭ ಇದ್ದರೆ ಅದು ನಮಗೆ, ಅದು ತಪ್ಪುಗಳಿದ್ರೆ ಅದು ಅವರಿಗೆ ಮಾತ್ರ ಅಲ್ವಾ? ಹಾಗಾದ್ರೆ ರಾಜಕೀಯ ಯಾರು ಮಾಡ್ತಾ ಇದ್ದಾರೆ ಈಗ? ಈ ರೀತಿಯಾಗಿ ನಡ್ಕೊಳ್ಬಾರ್ದು.
ಈಗ ರಾಮ ಮಂದಿರ ಉದ್ಘಾಟನೆ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಇಟ್ಟುಕೊಂಡು ಉದ್ಘಾಟನೆ ಮಾಡ್ತಾ ಇದ್ದಾರೆ.
ಗಮನಿಸಿ, ಲೋಕಸಭೆ ಇರಬಹುದು, ವಿಧಾನಸಭೆ ಕ್ಷೇತ್ರದ ಇದಿರಬಹುದು, ಎಲೆಕ್ಷನ್ ಇರಬಹುದು, ಅದರ ಅವಧಿ ಎಷ್ಟು? 5 ವರ್ಷಗಳಿಗೊಮ್ಮೆ ಬರ್ತಾ ಇರುತ್ತೆ. ಎರಡು ಒಟ್ಟಿಗೆ ನಡೆಯೋದಿಲ್ಲ.
ಅಲ್ಲಿನ ಸಮಯ ಬೇರೆ, ಇಲ್ಲಿನ ಸಮಯ ಬೇರೆ. ಈಗ ನಾವು ಕೇಳ್ತಾ ಇದ್ದೀವಿ, ಒಂದು ರಾಮ ಮಂದಿರ ಆಗಬೇಕು, ಒಂದು ಇಂತಹ ಬೃಹತ್ತಾದ ಮಂದಿರ ನಿರ್ಮಾಣಕ್ಕೆ ತಗಲುವ ಸಮಯ ಎಷ್ಟು? 3-4 ವರ್ಷ ಆದ್ರದ್ದು ಬೇಕು. ಹಾಗಾದರೆ ಈ ಯಾವುದು ಎಲೆಕ್ಷನ್ ಗಮನದಲ್ಲಿಟ್ಟುಕೊಂಡು ಇದನ್ನು ಮಾಡ್ತಾ ಇದ್ದಾರೆ ಅನ್ನುವ ಮಾತನ್ನು ತಪ್ಪಿಸಿಕೊಳ್ಳುವ ಸಮಯ ಯಾವಾಗ ಹೇಳಿ? ಯಾವಾಗ ಮಾಡಿದ್ರು ಉಂಟೇ ಉಂಟು. ಹಾಗಾದರೆ ಇದು ಏನು ಮಂದಿರ ನಿರ್ಮಾಣವನ್ನು ಏನಕ್ಕೇನ ಪ್ರಕಾರ ತಡೆಯಬೇಕು ಅನ್ನತಕ್ಕಂತಹ ಹುನ್ನಾರವೇ ಹೊರತು ಇದರಲ್ಲಿ ಯಾವ ಹುರುಳಿಲ್ಲ. ಮಂದಿರದ ನಿರ್ಮಾಣ ಅದು ಸಾಕಾರಗೊಂಡಿದೆ. ನಾಡಿದ್ದು 22ನೇ ತಾರೀಖಿನಂದು ಆ ಮಂದಿರ ಲೋಕಾರ್ಪಣೆಗೊಳ್ತಾ ಇದೆ. ಶ್ರೀರಾಮದೇವರ ಪ್ರಾಣ ಪ್ರತಿಷ್ಠೆ ನಡೆಯುತ್ತಾ ಇದೆ. ಈ ಕ್ಷಣವನ್ನು ನಾವೆಲ್ಲರೂ ಕೂಡ ಸಂಭ್ರಮದಿಂದ ಸ್ವಾಗತಿಸಬೇಕು, ಸ್ವಾಗತಿಸ್ತಾ ಇದ್ದೇವೆ. ಎಲ್ಲರಿಗೂ ಕೂಡ ಆ ನೂತನ ಭವ್ಯ ಮಂದಿರದಲ್ಲಿ ರಾಮನನ್ನು ಕಾಣಬೇಕು ಅಂತ ಆಸೆ. ಆದರೆ ಎಲ್ಲರೂ ಹಾಗೆ ಒಂದೇ ಕಾಲಕ್ಕೆ ಬಂದರೆ ಅಲ್ಲಿನ ವ್ಯವಸ್ಥೆ ಸಾಕಷ್ಟು ಇಲ್ಲ. ಇನ್ನು ಮಂದಿರದ ನಿರ್ಮಾಣ ಪರಿಪೂರ್ಣ ಮುಗಿದಿಲ್ಲ, ಹೊರಾವರಣಗಳೆಲ್ಲ ಇನ್ನು ಕೆಲಸ ತುಂಬ ಬಾಕಿ ಇದ್ದಾವೆ. ಅದರ ಮೇಲೆ ಮಾನ್ಯ ಪ್ರಧಾನಮಂತ್ರಿಗಳು ಬಂದು ಭಾಗವಹಿಸುವ ಕಾರ್ಯಕ್ರಮ, ವಿಶಾಲವಾದ ಮೈದಾನದಲ್ಲಿ ಯಾವುದೋ ಒಂದು ಕಾರ್ಯಕ್ರಮಗಳನ್ನು ಮಾಡಬಹುದು, ಆದರೆ ಮಂದಿರದ ಲೋಕಾರ್ಪಣೆಯ ಕಾರ್ಯವನ್ನು ಅದು ಮಂದಿರದ ಆವರಣದಲ್ಲೇ ಮಾಡಬೇಕಾಗತ್ತೆ. ಹಾಗಾಗಿ ಎಲ್ಲರೂ ಭಾಗವಹಿಸೋದು ಹೇಗೆ? ಅಲ್ಲಾಗೋದಿಲ್ಲ. ಅಲ್ಲಿಂದ ನೇರ ಪ್ರಸಾರ ಇದೆ. ತಮ್ಮ ತಮ್ಮ ಊರುಗಳಲ್ಲಿ, ಗ್ರಾಮದ ದೇವಾಲಯಗಳಲ್ಲಿ ಬೃಹತ್ತಾಗಿರತಕ್ಕಂತಹ ಪರದೆಯನ್ನು ಹಾಕಿಕೊಂಡು ಆ ಪರದೆಯಲ್ಲಿ ಎಲ್ಲ ಘಟನಾವಳಿಗಳನ್ನು ಕೂಡ ವೀಕ್ಷಿಸಿ ಸಂಭ್ರಮಿಸಬೇಕು. ಜೊತೆಗೆ ಆ ದಿವಸ ನಮ್ಮ ನಮ್ಮ ಗ್ರಾಮದ ದೇವಾಲಯಗಳಲ್ಲಿ ಹೋಮ, ಹವನ, ಪೂಜೆ, ಪುನಸ್ಕಾರ, ಪ್ರದಕ್ಷಿಣೆ, ನಮಸ್ಕಾರ, ಪ್ರಸಾದ ವಿತರಣೆ ಇವೆಲ್ಲ ನಡೆಯಬೇಕು. ಮುಸ್ಸಂಜೆ ಹೊತ್ತಲ್ಲಿ ದೀಪಾವಳಿಯ ಹಬ್ಬವನ್ನು ನಾವೆಲ್ಲ ಆಚರಿಸಬೇಕು. ತತ್ಪ್ರಯುಕ್ತವಾಗಿರತಕ್ಕಂತಹ ಇಂತಹ ಆಚರಣೆಯನ್ನು ನಾವು ಹೀಗೆಲ್ಲ ಸೇರಿ ಮಾಡೋಣ ಅಂತ ಹೇಳಿಕೊಂಡು ನಿಮಂತ್ರಣವನ್ನು ನೀಡುವಂತಹ ಮಂತ್ರಾಕ್ಷತೆ ಇವತ್ತು ಎಲ್ಲ ಮನೆ ಮನೆಯನ್ನು ತಲುಪ್ತಾ ಇದೆ. ಹೇಗೆ ನಿಧಿ ಸಂಗ್ರಹಣಾ ಅಭಿಯಾನದಲ್ಲಿ ಕಾರ್ಯಕರ್ತರೆಲ್ಲ ಮನೆ ಮನೆಗೆ ಬಂದಾಗ ಯಾರೊಬ್ಬರನ್ನು ಬಿಡದೆ ಎಲ್ಲರೂ ಕೂಡ ತಮ್ಮ ತಮ್ಮ ಕೈಲಾಗಿರತಕ್ಕಂತಹ ಕಾಣಿಕೆಯನ್ನು ಸಮರ್ಪಿಸಿದ್ದಾರೆ. ಅದರಂತೆ ಇವತ್ತು ಅವರನ್ನೆಲ್ಲ ನಿಮಂತ್ರಣ ಮಾಡಲಿಕ್ಕೆ ಶ್ರೀರಾಮಚಂದ್ರನ ಮಂತ್ರಾಕ್ಷತೆ ಮನೆ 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 ಮನೆಯನ್ನು ತಲುಪ್ತಾ ಇದೆ. ಎಲ್ಲರೂ ಇದನ್ನು ಸಂಭ್ರಮದಿಂದ ಸ್ವಾಗತಿಸೋಣ.